Welcome to Sanavi Exam ಅಕಾಡೆಮಿಗೆ ಎಲ್ಲರಿಗೂ ಆತ್ಮೀಯವಂತಹ ಸ್ವಾಗತ. IAS ಪೂರ್ವಭಾವಿ ಪರೀಕ್ಷೆ 2025ರ ಪ್ರಶ್ನೆಗಳನ್ನು ನಾನು ಎಕ್ಸ್ಪ್ಲೇನ್ ಮಾಡ್ತಾಯಿದ್ದೀನಿ ಕನ್ನಡದಲ್ಲಿ, ಹಾಗೆಯೇ ಅವುಗಳ ವಿಶ್ಲೇಷಣೆ ಮಾಡ್ತಾ ಹೋಗ್ತಿದ್ದೀನಿ. ಸೊ ಈ ಬೇಸ್ ಮೇಲೆ ಆಲ್ರೆಡಿ 34 ಕ್ವಶನ್ಸ್ಗಳನ್ನ ನಾನು ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಈಗ 35 question as is continue ಮಾಡ್ತಾ ಹೋಗೋಣ. ಹಾಗೆಯೇ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂದ್ರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಂಟೆಂಟ್ ಇಷ್ಟ ಆದರೆ ಎಕ್ಸಾಮ್ ಆಸ್ಪಿರೆಂಟ್ಸ್ಗೆ ಶೇರ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ ಅಂತ ಹೇಳ್ತಾ, ಈ ಥರ ಕ್ವಶನ್ ಪೇಪರ್ ಅನಾಲಿಸಿಸ್ಸು ತುಂಬ ಎಕ್ಸಾಮ್ ಆಸ್ಪಿರೆಂಟ್ಸ್ ಯೂಸ್ಫುಲ್ ಅನ್ನೋದಕ್ಕೋಸ್ಕರ ಈ ಥರ IAS ಪ್ರಿಲಿಮ್ಸ್ನ ಕನ್ನಡದಲ್ಲಿ, ಕನ್ನಡ ನಾಲೆಡ್ಜಲ್ಲಿ ನಿಮಗೆ ಒಂದು ಎಕ್ಸಾಮ್ ಆಸ್ಪಿರೆಂಟ್ಸ್ಗೆ ಒಂದು ಯೂಸ್ಫುಲ್ ಕಾನ್ಸೆಪ್ಟ್ ಅರ್ಥ ಆಗಲ್ಲ ಅನ್ನೋದಕ್ಕೋಸ್ಕರ ಈ ಥರ ಕ್ವಶನ್ಸ್ಗಳನ್ನು ಕನ್ನಡದಲ್ಲಿ ಅನಾಲಿಸಿಸ್ ಮಾಡ್ತಾಯಿದ್ದೀನಿ. ಸೊ ಪದೇ ಪದೇ ಅದನ್ನೇ ಹೇಳ್ತಾಯಿದ್ದೀನಿ. ಸೊ ಈಗ 35 question, which one of the following launched the Nature Solutions Finance Hub for Asia and Pacific ಅಂತೇಳಿ. The Asian Development Bank, the Asian Infrastructure Investment Bank, the New Development Bank, the International Bank for Reconstruction Development. So ಈ ನಾಲ್ಕರಲ್ಲಿ ಯಾವುದು ಏನು Nature Solutions Finance Hub for Asia and ಪೆಸಿಫಿಕ್ಕನ್ನು ಪ್ರಾರಂಭಿಸ್ತಂತೇಳಿ. ಇದಕ್ಕೆ answer the Asian Development Bank. The Asian Development Bank ಈ Nature Solutions Finance Hub for Asia and ಪೆಸಿಫಿಕ್ಕನ್ನು ಸ್ಥಾಪನೆ ಮಾಡುತ್ತೆ. ಇದು ಇನ್ ಡೀಟೇಲಾಗಿ ನೋಡೋದಾದರೆ Nature Solutions Finance Hub for Asia and ಪೆಸಿಫಿಕ್ಕನ್ನು Asian development bank ಪ್ರಾರಂಭಿಸಿತು. ಇದರ ಒಂದು ಇಂಪಾರ್ಟೆನ್ಸ್ ನೋಡೋದಾದರೆ, ಸೊ ಈ ಹಬ್ಬನ್ನು 2028 ಕಾಪ್ ಸಾರಿ 28ನೇ ಕಾಪ್ ಸಮ್ಮೇಳನದಲ್ಲಿ, ಅಂದರೆ COP 28 ಸಮ್ಮೇಳನದಲ್ಲಿ ಇದನ್ನು ಅನಾವರಣಗೊಳಿಸಲಾಯಿತು. ಇದರ ಮುಖ್ಯ ಗುರಿ ಏನಪ್ಪ ಅಂದರೆ ಏಷ್ಯಾ ಮತ್ತು ಪೆಸಿಫಿಕ್ ಪ್ರದೇಶದಲ್ಲಿ, ಏಷ್ಯಾ ಮತ್ತು ಪೆಸಿಫಿಕ್ ಪ್ರದೇಶದಲ್ಲಿ ನೇಚರ್ ಬೇಸ್ಡ್ ಸೊಲ್ಯೂಷನ್ಸ್ NBS ಯೋಜನೆಗಳಿಗೆ ಗಣನೀಯ ಹೂಡಿಕೆಗಳನ್ನು ಆಕರ್ಷಿಸುವಂಥ ಕೆಲಸವನ್ನು ಈ ಒಂದು ಹಬ್ ಮಾಡುತ್ತೆ. ಪ್ರಕೃತಿ ಆಧಾರಿತ ಪರಿಹಾರಗಳ ಯೋಜನೆಗಳಿಗೆ ಅಥವಾ ನೇಚರ್ ಬೇಸ್ಡ್ ಸೊಲ್ಯೂಷನ್ಸ್. ಇದರ ಪ್ರಮುಖವಾದ ಅಂಶಗಳು ನೋಡೋದಾದರೆ, ಇದನ್ನು ಪ್ರಾರಂಭ ಮಾಡಿದವರು ಏಷ್ಯಾ ಡೆವಲಪ್ಮೆಂಟ್ ಬ್ಯಾಂಕು ತನ್ನ ಪಾಲುದಾರರೊಂದಿಗೆ. ಓಕೆ, ಉದ್ದೇಶ ಈ ಹವಾಮಾನ ಬದಲಾವಣೆ ಮತ್ತು ಜೀವ ವೈವಿಧ್ಯದ ನಷ್ಟವನ್ನು ನಿಭಾಯಿಸಲು ಈ ಪ್ರಕೃತಿ ಆಧಾರಿತ ಪರಿಹಾರಗಳು, ಉದಾಹರಣೆಗೆ ಅರಣ್ಯೀಕರಣ ಮಾಡೋದು, ತೀರ ಪ್ರದೇಶಗಳ ಸಂರಕ್ಷಣೆ ಮಾಡೋದು, ಜೌಗು ಪ್ರದೇಶಗಳ ಪುನಃಸ್ಥಾಪನೆ ಮಾಡೋದು, ಉತ್ತೇಜಿಸಲು ಹೂಡಿಕೆಗಳನ್ನು ಕ್ರೋಢೀಕರಿಸುವ ಕೆಲಸವನ್ನು ಈ ಏಷ್ಯನ್ ಡೆವಲಪ್ಮೆಂಟ್ ಬ್ಯಾಂಕ್ ಮಾಡುತ್ತೆ ಈ ಒಂದು ಹಬ್ ಮುಖಾಂತರ. ಹೂಡಿಕೆಯ ಗುರಿ ಏನು ನೋಡಿದರೆ 2030ರ ವೇಳೆಗೆ ಕನಿಷ್ಠ 2 ಶತಕೋಟಿ ಡಾಲರ್ ಹೂಡಿಕೆಗಳನ್ನು ಸಾರ್ವಜನಿಕವಾಗಿರ್ಬೋದು, ಖಾಸಗಿ ಮೂಲಗಳಿಂದ ಇರ್ಬೋದು, ಆಕರ್ಷಿಸುವ ಗುರಿಯನ್ನು ಇದು ಹೊಂದಿದೆ. ಈ ಕಾರ್ಯಗಳು ನೋಡಿದರೆ ಈ ಹಬ್ಬು ಪ್ರಕೃತಿ ಆಧಾರಿತ ಪರಿಹಾರ ಯೋಜನೆಗಳಲ್ಲಿನ ಒಂದು ಅಪಾಯಗಳನ್ನು ಕಡಿಮೆ ಮಾಡಲು ಖಾತರಿಗಳು, ಪರಿಣಾಮ ಸಂಬಂಧಿತ ಪಾವತಿಗಳು ಮತ್ತು ಮಿಶ್ರ ಹಣಕಾಸು, ಬ್ಲೆಂಡೆಡ್ ಫೈನಾನ್ಸ್ ಅಂತ ಕರಿತೀವಿ, ಆಯ್ಕೆಗಳಂತಹ ನವೀನ ಹಣಕಾಸು ಕ್ರಮಗಳನ್ನು ಈ ಒಂದು ಇದರ ಒಂದು ಕಾರ್ಯ ಕ್ರಮಗಳು ಅನ್ವಯಿಸುತ್ತದೆ. ಇದು ಅದರೊಂದು ಪ್ರಮುಖ ಅಧಿಕಾರ. ಹೂಡಿಕೆಯ ಗುರಿ 2030ರ ವೇಳೆಗೆ ಕನಿಷ್ಠ 2 ಶತಕೋಟಿ ಹೂಡಿಕೆ, 2 ಶತಕೋಟಿ ಡಾಲರ್ಗಳ ಹೂಡಿಕೆಗಳನ್ನು ಸಾರ್ವಜನಿಕವಾಗಿ ಖಾಸಗಿ ಮೂಲಗಳು ಆಕರ್ಷಿಸುವ ಗುರಿಯನ್ನು ಹೊಂದಿದೆ. ಕಾರ್ಯ ನೋಡೋದಾದರೆ, ಈ ಹಬ್ ಪ್ರಕೃತಿ ಆಧಾರಿತ ಪರಿಹಾರ ಯೋಜನೆಗಳಿಂದ ಅಪಾಯಗಳನ್ನು ಕಡಿಮೆ ಮಾಡುವ ಖಾತರಿಗಳನ್ನು, ಹಾಗೆಯೇ ಪರಿಣಾಮ ಸಂಬಂಧಿತ ಪಾವತಿಗಳು ಮತ್ತು ಮಿಶ್ರ ಹಣಕಾಸು, ಬ್ಲೆಂಡೆಡ್ ಫೈನಾನ್ಸ್ ಆಯ್ಕೆಗಳಂತಹ ನವೀನ ಹಣಕಾಸು ಕ್ರಮಗಳನ್ನು ಅನ್ವಯಿಸುವಂಥ ಕಾರ್ಯವನ್ನು ಇದು ಮಾಡ್ತಾ ಇದೆ. ಪ್ರಾಮುಖ್ಯತೆ ನೋಡೋದಾದರೆ, ಇದು ಏಷ್ಯಾ ಮತ್ತು ಪೆಸಿಫಿಕ್ ಪ್ರದೇಶವು ಹವಾಮಾನ ಬದಲಾವಣೆಯಿಂದ ಮತ್ತು ಜೀವ ವೈವಿಧ್ಯ ನಷ್ಟದಿಂದ ಏನಾಗಿದೆ, ತೀವ್ರವಾಗಿ ಅದು ಪ್ರಭಾವಿತವಾಗಿದೆ. ಈ ಹಬ್ ಈ ಸವಾಲುಗಳನ್ನು ಎದುರಿಸಲು, ಈ ಪರಿಸರ ವ್ಯವಸ್ಥೆಗಳನ್ನು ರಕ್ಷಿಸಲು ಮತ್ತು ಸುಸ್ಥಿರ ಆರ್ಥಿಕ ಬೆಳವಣಿಗೆಯನ್ನು ಉತ್ತೇಜಿಸಲು ಹಣಕಾಸು ಮತ್ತು ತಾಂತ್ರಿಕ ಪರಿಹಾರಗಳನ್ನು ಒದಗಿಸುವ ಒಂದು ಪ್ರಮುಖ ವೇದಿಕೆಯಾಗಿ ಈ ಹಬ್ ಕೆಲಸ ಮಾಡುತ್ತೆ. ಇದು ಇನ್ ಡೀಟೇಲ್ ಯಾವುದರ ಬಗ್ಗೆ? The nature solution finance ಬಗ್ಗೆ. Okay, the Nature Solution Finance Hub for Asia and Pacific ಬಗ್ಗೆ ಇನ್ ಡೀಟೇಲ್ ಆಗಿ ನಾನು ಡೆಪ್ತಾಗಿ ಹೇಳಿದ್ದೀನಿ. ಇದ್ರ ಬಗ್ಗೆ ಏನಾದರೂ ನಿಮ್ಗೆ ಇಂಪಾರ್ಟೆಂಟ್ ಅನಿಸಿದ್ರೆ ಖಂಡಿತ ನೋಟ್ಸ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಓಕೆ, ಈ 35 ಕ್ವಶನ್ಸ್ ಬಗ್ಗೆ ಇಷ್ಟು in details. Okay, next 36 question ನೋಡೋದಾದರೆ, with reference to direct air capture ಬಗ್ಗೆ ಇದೆ. With reference to direct air capture, an emerging technology, which of the following statement is are correct ಅಂತ ಕೇಳಿದಾನೆ. It can be used as a way of carbon sequestrations ಅಂತೇಳಿ. ಎರಡನೇದು, it can be valuable approach for plastic production and in food processing ಅಂತೇಳಿ. Third statement, in aviation it can be a source of carbon for combining with hydrogen to create synthetic low carbon fuel ಅಂತೇಳಿ. ಇದರಲ್ಲಿ ಯಾವ ಸ್ಟೇಟ್ಮೆಂಟ್ ಸರಿ? First statement, second statement, third statement ಅಂತೇಳಿ. ಮೊದಲಿಗೆ ನಾವು ನೇರ ವಾಯು ಸೆರೆ ಹಿಡಿಯುವಿಕೆ, ಡೈರೆಕ್ಟ್ ಏರ್ ಕ್ಯಾಪ್ಚರ್ ಅಂದರೆ ತಿಳ್ಕೊಬೇಕು. ಸೊ ಡೈರೆಕ್ಟ್ ಏರ್ ಕ್ಯಾಪ್ಚರ್ ಅಥವಾ ನೇರವಾಗಿ ವಾಯು ಸೆರೆ ಹಿಡಿಯುವಿಕೆ ಅಂದರೆ ಏನು ಅಂತ ನೋಡೋದಾದರೆ, ಸೊ ವಾತಾವರಣದಲ್ಲಿ ಈಗಾಗಲೇ ಇರುವಂತಹ ಇಂಗಾಲ ಡೈಆಕ್ಸೈಡನ್ನು ನೇರವಾಗಿ ಒಂದು ಸೆರೆ ಹಿಡಿಯುವ ತಂತ್ರಜ್ಞಾನ, ಕಾರ್ಬನ್ ಡೈಆಕ್ಸೈಡನ್ನು ನೇರವಾಗಿ ಸೆರೆ ಹಿಡಿಯುವ ಒಂದು ತಂತ್ರಜ್ಞಾನವೇ ಡೈರೆಕ್ಟ್ ಏರ್ ಕ್ಯಾಪ್ಚರ್. ಈ ದೊಡ್ಡ ಕೈಗಾರಿಕಾ ಮೂಲಗಳಿಂದ, ಉದಾಹರಣೆಗೆ ಈ ವಿದ್ಯುತ್ ಸ್ಥಾವರಗಳಿಂದ, ಸಿಮೆಂಟ್ ಕಾರ್ಖಾನೆಗಳಿಂದ ಹೊರಸೂಸುವಿಕೆಗಳನ್ನು ಸೆರೆ ಹಿಡಿಯುವ ಅಥವಾ ಕ್ಯಾಪ್ಚರ್ ಮಾಡುವ ಕಾರ್ಬನ್ ಕ್ಯಾಪ್ಚರ್ ತಂತ್ರಜ್ಞಾನಕ್ಕಿಂತ ಇದು ಸ್ವಲ್ಪ ಭಿನ್ನವಾಗಿದೆ. DAC ತಂತ್ರಜ್ಞಾನವು ಗಾಳಿಯಲ್ಲಿ, ಡೈರೆಕ್ಟ್ ಏರ್ ಕ್ಯಾಪ್ಚರ್ ಇದೆಯಲ್ಲ, ಈ ತಂತ್ರಜ್ಞಾನವು ಗಾಳಿಯಲ್ಲಿ ನೇರವಾಗಿ ಕಾರ್ಬನ್ ಡೈಆಕ್ಸೈಡನ್ನು ಹೀರಿಕೊಳ್ಳಲು ರಾಸಾಯನಿಕ ಪ್ರಕ್ರಿಯೆಗಳನ್ನು ಇದು ಒಂದು ತಂತ್ರಜ್ಞಾನ ಬಳಸುತ್ತೆ. ಈ ಸ್ಟೇಟ್ಮೆಂಟ್ ವೈಸ್ ಹೋಗೋದಾದರೆ, ಫಸ್ಟ್ನೇ ಸ್ಟೇಟ್ಮೆಂಟ್ ಏನಿದೆ? It can be used as a way of carbon sequestration. ಇದು ಕಾರ್ಬನ್ ಸಿಕ್ವೆಸ್ಟ್ರೇಷನ್ನ ಒಂದು ಮಾರ್ಗವಾಗಿ ಬಳಸಬಹುದು. Yes, it can be used as a way of carbon sequestration. ಇದನ್ನು ಕಾರ್ಬನ್ ಸಿಕ್ವೆಸ್ಟ್ರೇಷನ್ನ ಒಂದು ಮಾರ್ಗವಾಗಿ ಬಳಸಬಹುದು ಅಂತ ಫಸ್ಟ್ ಸ್ಟೇಟ್ಮೆಂಟು. ಈ ಸ್ಟೇಟ್ಮೆಂಟ್ ಸರಿಯಾಗಿದೆ, ಹೌದು.
ಈ ಸ್ಟೇಟ್ಮೆಂಟು ಸರಿ. ಯಾಕಂದರೆ ಡೈರೆಕ್ಟ್ ಏರ್ ಕ್ಯಾಪ್ಚರ್ ತಂತ್ರಜ್ಞಾನದ ಮುಖ್ಯ ಉದ್ದೇಶಗಳಲ್ಲಿ ಇದು ಸಹ ಒಂದು. ವಾತಾವರಣದಿಂದ ಕಾರ್ಬನ್ ಡೈಆಕ್ಸೈಡನ್ನು ಸೆರೆ ಹಿಡಿದ ನಂತರ ಅದನ್ನು ಭೂಗತವಾಗಿ ಭೌಗೋಳಿಕ ರಚನೆಗಳಲ್ಲಿ, ಜಿಯೋಲಾಜಿಕಲ್ ಫಾರ್ಮೇಷನ್ನಲ್ಲಿ ಸಂಗ್ರಹಿಸ್ಬೋದು, ಸಿಕ್ವೆಸ್ಟ್ರೇಷನ್ ಮಾಡ್ಬೋದು. ಇದು ವಾತಾವರಣದಲ್ಲಿನ ಹಸಿರು ಮನೆ ಅನಿಲಗಳ ಪ್ರಮಾಣವನ್ನು ಕಡಿಮೆ ಮಾಡಲು ಈ ಒಂದು ತಂತ್ರಜ್ಞಾನ ನಮಗೆ ಸಹಾಯ ಮಾಡುತ್ತೆ. ಇದರಿಂದಾಗಿ ಹವಾಮಾನ ಬದಲಾವಣೆಯನ್ನು ತಗ್ಗಿಸುವಲ್ಲಿ ನಿರ್ಣಾಯಕ ಪಾತ್ರವನ್ನು ವಹಿಸುತ್ತೆ. ಈ ಸ್ಟೇಟ್ಮೆಂಟು ಸರಿ. ಇನ್ನು ಎರಡನೇ ಸ್ಟೇಟ್ಮೆಂಟ್ ಏನು ಹೇಳುತ್ತೆ? It can be valuable approach for plastic production ಅಂತೇಳಿ ಆ್ಯಂಡ್ ಇನ್ ಫುಡ್ ಪ್ರೊಸೆಸಿಂಗ್ ಅಂತೇಳಿ. ಇದು ಪ್ಲಾಸ್ಟಿಕ್ ಉತ್ಪಾದನೆ ಮತ್ತು ಆಹಾರ ಸಂಸ್ಕರಣೆಯಲ್ಲಿ ಒಂದು ಮೌಲ್ಯಯುತ ವಿಧಾನವಾಗಿದೆ ಅಂತೇಳಿ. ಈ ಸ್ಟೇಟ್ಮೆಂಟು ಸಹ ಸರಿಯಾಗಿದೆ. ಈ ಕ್ಯಾಪ್ಚರ್ ಮಾಡಿದಂಥ ಕಾರ್ಬನ್ ಡೈಆಕ್ಸೈಡ್ ಇದೆಯಲ್ಲ, ಸೆರೆಹಿಡಿಯಲಾದ ಕಾರ್ಬನ್ ಡೈಆಕ್ಸೈಡನ್ನು ಕೇವಲ ಸಂಗ್ರಹಿಸುವುದಲ್ಲದೆ ಅದನ್ನು ವಿವಿಧ ಕೈಗಾರಿಕೆಗಳಲ್ಲಿ ಬಳಕೆಗಾಗಿಯೂ ಯುಟಿಲೈಸೇಷನ್ಗಾಗಿಯೂ ಅದನ್ನು ಬಳಸ್ಬೋದು. ಪ್ಲಾಸ್ಟಿಕ್ ಉತ್ಪಾದನೆ ಸೆರೆಹಿಡಿಯಲಾದ ಕಾರ್ಬನ್ ಡೈಆಕ್ಸೈಡನ್ನು ಕೆಲವು ರೀತಿಯ ಪ್ಲಾಸ್ಟಿಕ್ಗಳನ್ನು, ಅಂದರೆ ಪಾಲಿಕಾರ್ಬೊನೇಟ್ಗಳನ್ನು, ಪಾಲಿಯುರೆಥನ್ಗಳನ್ನು ಮತ್ತು ರಾಸಾಯನಿಕಗಳನ್ನು ಉತ್ಪಾದಿಸಲು ಅದನ್ನು ಬಳಸ್ಬೋದು. ಇನ್ನು ಆಹಾರ ಸಂಸ್ಕರಣೆ ಅಂದರೆ ಏನಪ್ಪ ಅಂದರೆ, ಈ ಆಹಾರ ಉದ್ಯಮದಲ್ಲಿ ಕಾರ್ಬನ್ ಡೈಆಕ್ಸೈಡನ್ನು ಕಾರ್ಬೊನೇಟೆಡ್ ಪಾನೀಯಗಳಲ್ಲಿ, ಎಕ್ಸಾಂಪಲ್ ಸೋಡಾಗಳಲ್ಲಿ, ಬಿಯರ್ಗಳಲ್ಲಿ ಮತ್ತು ಶುಷ್ಕ ಮಂಜುಗಳಲ್ಲಿ, ಡ್ರೈ ಐಸ್, ಅಂದರೆ ಈ ಡ್ರೈ ಐಸ್, ಈ ಮೀನುಗಳನ್ನು ಸ್ಟಾಕ್ ಮಾಡಿ ಬಳಸ್ತಾರೆ, ಡ್ರೈ ಐಸ್ ಉತ್ಪಾದನೆಯಲ್ಲಿ ಇದನ್ನು ಬಳಸಲಾಗ್ತದೆ. ಡೈರೆಕ್ಟ್ ಏರ್ ಕ್ಯಾಪ್ಚರ್ ಇದೆಯಲ್ಲ, ಇದರ ಮೂಲಕ ಶುದ್ಧವಾದ ಕಾರ್ಬನ್ ಡೈಆಕ್ಸೈಡನ್ನು ಪಡೆಯುವುದು ಈ ಉದ್ದೇಶಗಳಿಗೆ, ಈ ಮೇಲಿನ ಉದ್ದೇಶಗಳಿಗೆ ಒಂದು ಮೌಲ್ಯಯುತ ಆಗ್ಬೋದು ಅಂತ ಹೇಳಲಾಗ್ತದೆ. ಇನ್ನು ಥರ್ಡ್ ಸ್ಟೇಟ್ಮೆಂಟು ಏನಿದೆ? In aviation, it can be a source of carbon for combining with hydrogen to create synthetic low carbon fuel. ಅಂದರೆ ವಾಯುಯಾನದಲ್ಲಿ ಇದು ಹೈಡ್ರೋಜನ್ನೊಂದಿಗೆ ಸೇರಿ ಕಡಿಮೆ ಇಂಗಾಲದ ಸಂಶ್ಲೇಷಿತ ಇಂಧನವನ್ನು, ಸಿಂಥೆಟಿಕ್ ಲೋ ಕಾರ್ಬನ್ ಫ್ಯೂಯಲ್ ಸೃಷ್ಟಿಸಲು ಇಂಗಾಲದ ಒಂದು ಮೂಲವಾಗಬಹುದು ಈ ತಂತ್ರಜ್ಞಾನ ಅಂತೇಳಿ. ಈ ಸ್ಟೇಟ್ಮೆಂಟ್ ಏನು ನೋಡೋಣ. ಈ ಸ್ಟೇಟ್ಮೆಂಟು ಸಹ ಸರಿ, ಈ ಸ್ಟೇಟ್ಮೆಂಟ್ ಸಹ ಸರಿ. ಇದು ಡೈರೆಕ್ಟ್ ಏರ್ ಕ್ಯಾಪ್ಚರ್ ತಂತ್ರಜ್ಞಾನದ ಅತ್ಯಂತ ಭರವಸೆಯ ಅಪ್ಲಿಕೇಶನ್ಗಳಲ್ಲಿ, ಅನ್ವಯಗಳಲ್ಲಿ ಇದು ಒಂದು. ಇದನ್ನು ಕಾರ್ಬನ್ ರೀಸೈಕ್ಲಿಂಗ್ ಅಥವಾ ಕಾರ್ಬನ್ ಟು ಫ್ಯೂಯಲ್ ಎಂಬ ಪರಿಕಲ್ಪನೆಯಲ್ಲಿ ಇದನ್ನು ಕರೆಯಲಾಗುತ್ತದೆ. ಓಕೆ, ನೋಡಿ, ಕಾರ್ಬನ್ ರೀಸೈಕ್ಲಿಂಗ್ ಅಥವಾ carbon to fuels. Direct air capture ಮೂಲಕ ಸೆರೆಹಿಡಿಯಲಾದ ಕಾರ್ಬನ್ ಡೈಆಕ್ಸೈಡನ್ನು ಹಸಿರು ಹೈಡ್ರೋಜನ್, ಅಂದರೆ ನವೀಕರಿಸಬಹುದಾದ ಶಕ್ತಿಯಿಂದ ಉತ್ಪಾದಿಸಿದ ಹೈಡ್ರೋಜನ್ನೊಂದಿಗೆ ಸಂಯೋಜಿಸ್ಬೋದು ಅಂತೇಳಿ. ಸೊ ಇಷ್ಟೆಲ್ಲ ಡೀಟೇಲ್ಸ್ ನೋಡಿದಾಗ ನೀಡಿರುವಂಥ ಎಲ್ಲ ಮೂರು ಸ್ಟೇಟ್ಮೆಂಟು ಸರಿ. ಡೈರೆಕ್ಟ್ ಏರ್ ಕ್ಯಾಪ್ಚರ್ ತಂತ್ರಜ್ಞಾನದ ಅನ್ವಯಗಳು ಮತ್ತು ಸಾಮರ್ಥ್ಯದ ಬಗ್ಗೆ ಅವು ಸರಿಯಾದ ಮಾಹಿತಿಯನ್ನು ನೀಡುತ್ತವೆ. ಹಾಗಾಗಿ ಮೂರು ಸ್ಟೇಟ್ಮೆಂಟು ಸರಿ. ಓಕೆ, ಈ ಸ್ಟೇಟ್ಮೆಂಟಲ್ಲಿ ಈ ಸ್ಟೇಟ್ಮೆಂಟ್ ಸರಿ, ಈ ಸ್ಟೇಟ್ಮೆಂಟ್ ಸರಿ, ಈ statement. Answer 1 1 2 and 3, 1 2 and 3. Okay, ಇದ್ರ ಬಗ್ಗೆ ಏನಾದ್ರು ಹೇಳಬೇಕು ಅನಿಸಿದ್ರೆ ಖಂಡಿತ ಕಮೆಂಟ್ ಮಾಡಿ. ಹಾಗೆಯೇ ಕಂಟೆಂಟ್ ಇಷ್ಟ ಆದರೆ ಎಕ್ಸಾಮ್ ಆಸ್ಪಿರೆಂಟ್ಸಿಗೆ ಶೇರ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. Next question regarding to peacock tarantula, Gooty tarantula, consider the following statements. It is an omnivorous crustacean It is natural habitat in India is only limited to some forest areas. In its natural habitat it is an arboreal species ಅಂತ. ಸೊ ಪಿಕಾಕ್ ಟೆರಂಟೋಲ ಬಗ್ಗೆ ಇದೆ. ಓಕೆ, ಇದರಲ್ಲಿ ಯಾವ ಸ್ಟೇಟ್ಮೆಂಟ್ ಸರಿ ಅಂತೇಳಿ. ನವಿಲು ಟರಂಟೂಲ ಅಥವಾ ಗೂಟಿ ಟರಂಟೂಲ. ಸೊ ನೀಡಿರುವಂಥ ಸ್ಟೇಟ್ಮೆಂಟ್ಗಳಲ್ಲಿ ಎರಡನೇ ಸ್ಟೇಟ್ಮೆಂಟು, ಮೂರನೇ ಸ್ಟೇಟ್ಮೆಂಟ್ ಮಾತ್ರ ಸರಿ ಇದೆ. ಅಂದರೆ it is natural habitat in India is only limited to some forest area, ಈ ಸ್ಟೇಟ್ಮೆಂಟ್ ಸರಿ ಇದೆ. Third statement, in its natural habitat it is an arboreal species ಅಂತ ಎರಡು ಸ್ಟೇಟ್ಮೆಂಟ್ ಸರಿ ಇದೆ. ಸೊ 2 ಮತ್ತು 3. ಸೊ ಡಿ ಇದಕ್ಕೆ ಆನ್ಸರು. ಇದನ್ನು ಇನ್ ಡೀಟೇಲ್ ಆಗಿ ನೋಡೋದಾದ್ರೆ ನಾವೀಗ ನಂಗೆ 2 3 ಅಂತ ಗೊತ್ತಾಯ್ತು. ಇನ್ ಡೀಟೇಲ್ ನೋಡೋದಾದ್ರೆ, ಸೊ ಫಸ್ಟ್ನೇ ಸ್ಟೇಟ್ಮೆಂಟ್ ಏನಿದೆ, ಇದು ಸರ್ವಭಕ್ಷಕ ಪ್ರಾಣಿ, ಓಮ್ನಿವೋರಸ್ ಕ್ರಸ್ಟಸಿಯನ್ ಅಂತ ಇದೆ. It is an omnivorous crustacean ಅಲ್ಲ, ಇದು ತಪ್ಪು. ಮೊದಲನೇದಾಗಿ ನವಿಲು ಟೆರಂಟೂಲ ಅಥವಾ ಪಿಕಾಕ್ ಟೆರಂಟೂಲ ಅಥವಾ ಗೂಟಿ ಟೆರಂಟೂಲ ವೈಜ್ಞಾನಿಕ ಹೆಸರು ಇದರದ್ದು ಸಿಲಿಯೋಥೋರಿಯಾ ಮೆಟಾಲಿಕಾ ಅಂತೇಳಿ ಒಂದು ಜೇಡ ಇದು. ಆ್ಯಕ್ಚುಲಿ ನವಿಲಲ್ಲ. ಸೊ ಇದೊಂದು ಜೇಡ, ಸ್ಪೈಡರ್ ಇದು. ಸೊ ಇದು ಕ್ರಸ್ಟಸಿಯನ್ ಅಲ್ಲ, ಕಠಿಣ ಚರ್ಮದ ಪ್ರಾಣಿ ಅಲ್ಲ. ಇದು ಒಂದು ಏನು ಕಠಿಣ ಚರ್ಮದ ಪ್ರಾಣಿ ಅಲ್ಲ. ಕಠಿಣ ಚರ್ಮದ ಪ್ರಾಣಿಗಳಲ್ಲಿ ಯಾವ ಬರ್ತವೆ ಅಂದರೆ ಏಡಿಗಳು ಬರ್ತವೆ, ಹಾಗೆಯೇ ಸೀಗಡಿಗಳು ಇತ್ಯಾದಿ ಪ್ರಾಣಿಗಳು ಬರ್ತವೆ. ಜೇಡಗಳು ಇದಾವಲ್ಲ, ಅವು ಕೀಟಗಳಿಂದ ಸ್ವಲ್ಪ ಭಿನ್ನವಾಗಿರುವ ಅರ್ಕನೀಡ ಅಂದರೆ ಅರ್ಕನೀಡ ಕಂಪ್ನಿಗೆ, ಅಂದರೆ ಅರ್ಕನೀಡ ವರ್ಗಕ್ಕೆ, ಸಾರಿ ಕಂಪ್ನಿ, ಅರ್ಕನೀಡ ವರ್ಗಕ್ಕೆ ಇವು ಸೇರ್ತವೆ. ಆರ್ಕೀಡ ಕಂಪ್ನಿ ಆ್ಯಕ್ಚುಲಿ ಅರ್ಕನೀಡ ಕಂಪ್ನಿಗೆ ಅಥವಾ ವರ್ಗಕ್ಕೆ ಇವು ಸೇರಿರುವ ಪ್ರಾಣಿಗಳಾಗಿವೆ. ಎರಡನೇದಾಗಿ ಈ ಟರಂಟೂಲಗಳು ಮಾಂಸಾಹಾರಿಗಳು, ಕಾರ್ನಿವೋರಸ್. ಅವು ಮುಖ್ಯವಾಗಿ ಕೀಟಗಳನ್ನು, ಸಣ್ಣ ಜೇಡಗಳನ್ನು ಮತ್ತು ಇತರ ಸಣ್ಣ ಆಕಶೇರುಕಗಳನ್ನು ಬೇಟೆಯಾಡಿ ತಿಂತವೆ. ಹಾಗಾಗಿ ಇವೆಲ್ಲ ಓಮ್ನಿವೋರಸ್ ಅಲ್ಲ, ಇವೆಲ್ಲ ಕಾರ್ನಿವೋರಸ್. ಸೊ ಹಾಗಾಗಿ ಸರ್ವಭಕ್ಷಕಗಳಲ್ಲ. ಓಕೆ, ಓಮ್ನಿವೋರಸ್ ಸರ್ವಭಕ್ಷಕಗಳು. ಬಟ್ ಈ ಟರಂಟೂಲಗಳು ಯಾವುದೇ ಕಾರಣಕ್ಕೂ ಓಮ್ನಿವೋರಸ್ ಅಲ್ಲ, ಇವು ಕಾರ್ನಿವೋರಸ್. ಹಾಗಾಗಿ ಫಸ್ಟ್ನೇ ಸ್ಟೇಟ್ಮೆಂಟ್ ಏನು ಸಂಪೂರ್ಣವಾಗಿ ತಪ್ಪು. ಎರಡನೇ ಸ್ಟೇಟ್ಮೆಂಟ್ ಸರಿ, ನಾನು ಹೇಳಿದ್ದೆ. ಇದು ನೈಸರ್ಗಿಕವಾಗಿ ಆವಾಸ ಸ್ಥಾನವು ಭಾರತದಲ್ಲಿ ಕೆಲವು ಅರಣ್ಯ ಪ್ರದೇಶಗಳಿಗೆ ಮಾತ್ರ ಸೀಮಿತವಾಗಿದೆ. ಎಸ್, ಗೂಟಿ ಅಂತ ಆಲ್ರೆಡಿ ಹೆಸರು ಹೇಳಿಬಿಟ್ಟಿದ್ದಾರೆ ಅಲ್ಲಿ. ಗೂಟಿ ಟರಂಟುಲ ಅಂದರೆ ಗೂಟಿಲಿದೆ, ಗೂಟಿ ಬರೋದು ಆಂಧ್ರ ಪ್ರದೇಶದಲ್ಲಿ. So it is natural habitat in India is only limited to some forest areas. Yes, ಇದು ಸರಿಯಾಗಿದೆ, ಸ್ಟೇಟ್ಮೆಂಟ್ ಸರಿಯಾಗಿದೆ. ಗೂಟಿ ಟರಂಟೂಲ ಭಾರತಕ್ಕೆ ಸ್ಥಳೀಯವಾಗಿರುವ ಒಂದು ಜಾತಿಯಾಗಿದೆ. ಇದು ಆಂಧ್ರ ಪ್ರದೇಶದ ಕಡಪ ಜಿಲ್ಲೆಯ ಒಂದು ನಿರ್ದಿಷ್ಟ ಸಣ್ಣ ಮತ್ತು ಶುಷ್ಕ ಎಲೆ ಉದುರುವ ಅರಣ್ಯ ಪ್ರದೇಶಕ್ಕೆ ಮಾತ್ರ ಇದು ಸೀಮಿತವಾಗಿದೆ. ಇದರ ಆವಾಸ ಸ್ಥಾನ ನಿಜಕ್ಕೂ ಬಹಳ ಸೀಮಿತವಾಗಿದೆ. ಇದು ಅಳಿವಿನಂಚಿನಲ್ಲಿರುವ ಅಂದರೆ ಎಂಡೇಂಜರ್ಡ್ ಸ್ಪೀಸೀಸ್ ಸಹ ಒಂದಾಗಿದೆ. ಓಕೆ, ನೆಕ್ಸ್ಟ್ ಥರ್ಡ್ ಸ್ಟೇಟ್ಮೆಂಟ್ ಏನಿದೆ? ಸೊ ಇದು ಇದರ ನೈಸರ್ಗಿಕ ಆವಾಸ ಸ್ಥಾನಗಳಲ್ಲಿ ಇದು ಮರಗಳಲ್ಲಿ ವಾಸಿಸುವ ಪ್ರಭೇದವಾಗಿದೆ. ಓಕೆ, ಏರೋಬ್ರಿಯಲ್ ಸ್ಪೀಸೀಸ್. ಸೊ ಈ ಸ್ಟೇಟ್ಮೆಂಟು ಸಹ ಸರಿ. It is a natural habitat, it is an arboreal species. ಇದರ ನೈಸರ್ಗಿಕ ಆವಾಸ ಸ್ಥಾನದ ಎಲ್ಲಿ ವಾಸ ಮಾಡುತ್ತಂದರೆ ಇದು ಮರಗಳಲ್ಲಿ ವಾಸಿಸುವ ಒಂದು ಪ್ರಭೇದವಾಗಿದೆ. ಸೊ ಈ ಸ್ಟೇಟ್ಮೆಂಟು ಸಹ ಸರಿ. ಹೆಚ್ಚಾಗಿ ಈ ಜೇಡಗಳು ಮರಗಳಲ್ಲಿ ವಾಸಿಸುವ ಜಾತಿಗಳಾಗಿವೆ ಖಂಡಿತ. ಯಾಕಂದರೆ ಇವು ತಮ್ಮ ನೈಸರ್ಗಿಕ ಆವಾಸ ಸ್ಥಾನಗಳ ಮರಗಳ ಟೊಳ್ಳುಗಳು, ತೊಗಟೆಗಳ ಬಿರುಕುಗಳು ಮತ್ತು ಕೊಂಬೆಗಳ ಮೇಲೆ ಗೂಡುಗಳನ್ನು ಕಟ್ಟಿಕೊಂಡು ವಾಸ ಮಾಡುತ್ತವೆ. ಹಾಗಾಗಿ ಸೆಕೆಂಡ್ ಸ್ಟೇಟ್ಮೆಂಟ್, ಥರ್ಡ್ ಸ್ಟೇಟ್ಮೆಂಟ್ ಸರಿ ಆಯಿತು, ಫಸ್ಟ್ ಸ್ಟೇಟ್ಮೆಂಟ್ ತಪ್ಪಾಯಿತು. ಈ ಸ್ಟೇಟ್ಮೆಂಟು ತಪ್ಪು, ಈ ಸ್ಟೇಟ್ಮೆಂಟ್ ಸರಿ, ಈ ಸ್ಟೇಟ್ಮೆಂಟ್ ಸರಿ. ಆನ್ಸರ್ 2 and 3. Okay, ಇದೆ ನೋಡಿ ಆ ಜೇಡ. ಓಕೆ, ನವಿಲು ಟರಂಟೂಲ ಅಥವಾ ಪಿಕಾಕ್ ಟರಂಟೂಲ ಜೇಡ. ಓಕೆ, ನೋಡಲಿಕ್ಕೆ ಸ್ವಲ್ಪ ಆ ನವಿಲು ಥರನೇ ಕಲರ್ ಇದೆಯಲ್ಲ, ಹಾಗಾಗಿ ನವಿಲು ಟರಂಟೂಲ ಅಂತ ಕರಿಬೋದೇನೋ, ಗೊತ್ತಿಲ್ಲ ನೀವು. ಸೊ ಪಿಕಾಕ್ ಟರಂಟೂಲ ಅಥವಾ ಜೇಡ. ಓಕೆ, ಇದ್ರ ಬಗ್ಗೆ ಏನಾದ್ರು ಹೇಳ್ಬೇಕನ್ನಿಸಿದ್ರೆ ಖಂಡಿತ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. ಓಕೆ, ಈ ಕ್ಲಾಸ್ ಬಗ್ಗೆ ಏನಾದರೂ ಹೇಳ್ಬೇಕನ್ನಿಸಿದ್ರೆ ಖಂಡಿತ ಹೇಳಿ. ಹಾಗೆಯೇ ಕಂಟೆಂಟ್ ಇಷ್ಟ ಆದರೆ ಎಕ್ಸಾಮ್ ಆಸ್ಪಿರೆಂಟ್ ಶೇರ್ ಮಾಡೋದು ಮರಿಬೇಡಿ ಅಂತ ಹೇಳ್ತಾ ಈ ಒಂದು 3 ಕ್ವಶನ್ಸ್ಗಳನ್ನ ಇಲ್ಲಿ ಇನ್ ಡೀಟೇಲ್ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ನೆಕ್ಸ್ಟ್ ಆಸ್ it is continue ಮಾಡ್ತಾ ಹೋಗ್ತೀನಿ. ಆದಷ್ಟು ಮ್ಯಾಕ್ಸಿಮಮ್ ಬಹಳ ಕ್ವಶನ್ಸ್ಗಳನ್ನ ಎಕ್ಸ್ಪ್ಲೇನ್ ಮಾಡೋಕೆ ನಾನು ಇದು ಟ್ರೈ ಮಾಡ್ತೀನಿ. ತುಂಬ ಒಂದು ಲೆಂತಿಯಾಗಿ 10-12 ಕ್ವಶನ್ಸ್ಗಳನ್ನ ಇನ್ ಡೀಟೇಲ್ ಎಕ್ಸ್ಪ್ಲೇನ್ ಮಾಡ್ತೀನಿ ನೆಕ್ಸ್ಟ್ ಕ್ಲಾಸಲ್ಲಿ. ಓಕೆ, ಈಗ ಸದ್ಯ 3 ಪ್ರಶ್ನೆಗಳನ್ನು ಇನ್ ಡೀಟೇಲ್ ಎಕ್ಸ್ಪ್ಲೇನ್ ಮಾಡಿದ್ದೀನಿ 37ರವರೆಗೂ. ಸೊ 1ರಿಂದ 37 ಪ್ರಶ್ನೆಗಳನ್ನು ಇನ್ ಡೀಟೇಲೇ ಕನ್ನಡದಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಓಕೆ, ಇದ್ರ ಬಗ್ಗೆ ಕಾನ್ಸೆಪ್ಟ್ ಬಗ್ಗೆ ನಿಮಗೇನಾದರೂ ಇಂಪಾರ್ಟೆಂಟ್ ಇದ್ದರೆ ಖಂಡಿತ ನೋಟ್ಸ್ ಮಾಡ್ಕೊಳ್ಳೋದು ಮರಿಬೇಡಿ ಅಂತ ಹೇಳ್ತಾ ಈ ಕ್ಲಾಸ್ನ ಇಲ್ಲಿ ಮುಗಿಸ್ತಿದ್ದೀನಿ. ಒಂದು ಸೆಕೆಂಡ್ all of you, thank you.